ಉಂಡಿನ ಅಂಗೈಯಾಗ ಆ ಕಡೆ ಕಡೆ ಸ್ವಲ್ಪ ಹೊತ್ತನ ಚಲೋ ತಂಗೆ ರೋಲ್ ಮಾಡ್ರಿ. ಆವಾಗ ಉಂಡಿಗೊಂದು ಶೈನಿಂಗ್ ಲುಕ್ ಬರ್ತೈತಿ, ಉಂಡಿ ನೋಡಕ್ಕೆ ಭಾಳ ಚಂದ ಕಾಣಿಸ್ತೈತಿ.
ನಿಮಗೂ ನನ್ಗತ್ಲೆ ಸಕ್ಕರೆ ಲೈಕ್ ಆಗೋದಿಲ್ಲ, ಸಕ್ಕರೆ ತಿನ್ನಂಗಿಲ್ಲಪ್ಪ ಅಂತಂದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಗ್ಯಾರಂಟಿ ಲೈಕ್ ಆಗ್ತೈತಿ. ನಮ್ಮ ಉತ್ತರ Karnataka ದ ಸ್ಪೆಷಲ್ ಕರಿ ಬೆಲ್ಲ ಉಪಯೋಗಿಸಿ ಇವತ್ತು ನಾನು ರವಾ ಉಂಡೆ ಮಾಡಕತ್ತೀನಿ ರೀ. ಅಗದಿ ಪರ್ಫೆಕ್ಟ್ ಅಳತಿ ಮತ್ತು ಟಿಪ್ಸ್ ಸಮೇತ ಪ್ರತಿಯೊಂದು ಸ್ಟೆಪ್ನ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಕತ್ತೀನಿ. ಸೊ ವಿಡಿಯೋನ ಪೂರ ನೋಡ್ರಿ, ನಿಮಗೆ ಹೆಂಗೆ ಅನ್ನಿಸ್ತಪ್ಪ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ನಮಸ್ಕಾರ, ನಾನು ಗೀತಾ, Paakashringar ದ ಅಡುಗೆ ಮನೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಮೊದ್ಲು ನಾ ಇಲ್ಲೇ ಒಂದು ದಪ್ಪ ತಳದ ಕಡಾಯಿನ ಬಿಸಿ ಮಾಡಕ್ಕಿಟ್ಟು ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಕತ್ತೀನಿ ರೀ. ತುಪ್ಪ ಸ್ವಲ್ಪ ಬಿಸಿಯಾಗಿ ಕರ್ಗಿದ ಮ್ಯಾಲೆ ಇದ್ರಾಗ ಒಂದು ಎಂಟತ್ತು ಬದಾಮ್ನ ಕಟ್ ಮಾಡಿ ಹಾಕಕತ್ತೀನಿ. ಇದನ್ನು ತುಪ್ಪದಾಗ ಚಲೋ ತಂಗೆ ಫ್ರೈ ಮಾಡ್ತೀನಿ. ಬದಾಮ್ನ ಒಂದು ಅರ್ಧ ಫ್ರೈ ಮಾಡಿದ್ಮೇಲೆ ಕಟ್ ಮಾಡಿದ ಒಂದು ಏಳೆಂಟು ಪಿಸ್ತಾ ಹಾಕಿ ಒಂದು ಹತ್ತು ಹದಿನೈದು ಸೆಕೆಂಡ್ ಇದನ್ನು ಫ್ರೈ ಮಾಡ್ತೀನಿ ರೀ. ಆಮೇಲೆ ಸ್ವಲ್ಪ ಗೋಡಂಬಿ ಮತ್ತು ಸ್ವಲ್ಪ ಒಣ ದ್ರಾಕ್ಷಿ ಹಾಕಕತ್ತೀನಿ. ನಾ ಇಲ್ಲಿ ಕೆಂಪು ಮತ್ತು ಕಪ್ಪು ಎರಡೂ ಹಾಕಕತ್ತೀನಿ ದ್ರಾಕ್ಷಿ. ನೀವು ಯಾವ್ದಾದ್ರು ಒಂದು ಹಾಕಿದ್ರೆ ನಡಿತೈತಿ, ನನ್ನ ಕಡೆ ಇತ್ತಂತೇಳಿ ಹಾಕಕತ್ತೀನಿ. ಡ್ರೈ ಫ್ರೂಟ್ಸ್ನ ನೀವು ನಿಮ್ಮ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಹಾಕ್ಕೊಂಡ್ರು ನಡಿತೈತಿ. ನನ್ನ ಮಗಳಿಗೆ ಡ್ರೈ ಫ್ರೂಟ್ಸ್ ಭಾಳ ಲೈಕ್ ರೀ, ಹಾಗಾಗಿ ನಾ ಸ್ವಲ್ಪ ಜಾಸ್ತಿ ಹಾಕಿನಿ, ನೀವು ನೋಡ್ಕೊಂಡು ಹಾಕ್ರಿ. ಎಲ್ಲ ಡ್ರೈ ಫ್ರೂಟ್ಸ್ನ ಚಲೋ ತಂಗೆ ಫ್ರೈ ಮಾಡಿದ್ಮೇಲೆ ಒಂದು ಪ್ಲೇಟ್ನಾಗ ತೆಗೆದು ಸೈಡಿಗೆ ಎತ್ತಿಡಾಕತ್ತೀನಿ. ಈಗ ಇದೇ ತುಪ್ಪದಾಗ ಒಂದು ಕಪ್ಪಷ್ಟು ಚಿರೋಟಿ ರವೆ ಹಾಕಿ ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಚಲೋ ತಂಗೆ ಹುರಿತೀನಿ ರೀ. ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿಬೇಕು. ಯಾವ್ದಾರೇ ಒಂದು ಬಟ್ಲ ಇಲ್ಲ ಲೋಟ ಏನರ ತೊಗೊಂಬಿಟ್ಟು ಅದ್ರಲ್ಲೇ ನೀವು ರವಾ ಮತ್ತು ಬೆಲ್ಲನ ಅಳತಿ ಮಾಡಿ ಹಾಕ್ರಿ. ಮತ್ತು ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಪ್ಪ ಅಂತಂದ್ರೆ ದಪ್ಪ ರವೆ ಅಥವಾ ಬಾಂಬೆ ರವೆ ಇತ್ತಪ್ಪ ಅಂತಂದ್ರೆ ಅದನ್ನು ಒಂದು ಹತ್ತು ಹದಿನೈದು ಸೆಕೆಂಡು ಮಿಕ್ಸರ್ನಾಗ ರನ್ ಮಾಡಿಕೊಂಡು ಸ್ವಲ್ಪ ಸಣ್ಣ ಮಾಡಿಕೊಂಡು ಆಮೇಲೆ ನೀವು ಉಂಡೆ ಮಾಡೋಕೆ ಉಪಯೋಗಿಸ್ಬೋದು. ರವಾನ ಎಲ್ಲ ಕಡೆ ಹಿಂಗೆ ಚಂದಂಗೆ ಕೈ ಆಡ್ಸ್ಕೊಂತ ಹುರಿಬೇಕು. ಅಂದ್ರೆ ರವಾ ಎಲ್ಲ ಕಡೆ ಒಂದೇ ಸಮ ಹುರಿತೈತಿ, ಇಲ್ಲ ಅಂತಂದ್ರೆ ಹಸಿ ಬಿಸಿ ಆಗ್ತೈತಿ. ನಾವು ರವಾನ ಎಷ್ಟು ಚಲೋ ತೆಂಗೆ ಹುರಿತೀವಿ ಅನ್ನೋದ್ರ ಮ್ಯಾಲೆ ಉಂಡಿ ಟೇಸ್ಟು ಡಿಪೆಂಡ್ ಆಗಿರ್ತೈತಿ. ಈ ಸ್ಟೆಪ್ಪು ಭಾಳ ಮುಖ್ಯ. ರವಾ ಹುರಿಯೋಕೆ ಭಾಳ ಟೈಮ್ ಹಿಡಿತೈತಪ್ಪ, ಅಷ್ಟು ಟೈಮ್ ನಮ್ಮ ಕಡೆ ಇಲ್ಲ ಅಂತೇಳಿ ನೀವೇನ್ರ ಅವಸರ ಮಾಡಿ ಹೈ ಫ್ಲೇಮ್ನಾಗ ಇಟ್ಬಿಟ್ಟು ಹುರಿದ್ರಪ್ಪ ಅಂತಂದ್ರೆ ಉಂಡಿ ಟೇಸ್ಟ ಹಾಳಾಗ್ತೈತಿ. ಈಗ ನಾನು ರವಾ ಹುರಿಯಕತ್ತು ಒಂದು ಹನ್ನೆರಡು ನಿಮಿಷ ಆತು ನೋಡ್ರಿ. ನಡ್ಬರ್ಕ ಸ್ವಲ್ಪ ಸಣ್ಣ ಮಾಡ್ತಿದ್ದೆ ಮತ್ತು ಮೀಡಿಯಮ್ ಮಾಡ್ತಿದ್ದೆ. ಹಿಂಗೆ ಸಣ್ಣ ಮೀಡಿಯಮ್ ಸಣ್ಣ ಮೀಡಿಯಮ್ ಮಾಡ್ಕೊಂತ ಚಲೋ ತಿಂಗೆ ಹುರ್ದೀನಿ. ರವಾ ಕಲರು ಚೇಂಜ್ ಆಗೈತಿ. ಈಗ ಈ ಸ್ಟೇಜ್ನಾಗ ಇದ್ರಾಗ ನಾನು ಒಂದು ಕಾಲು ಕಪ್ಪಷ್ಟು ತುರಿದಿದ್ದು ಹಸಿ ಕೊಬ್ಬರಿ ಹಾಕಕತ್ತೀನಿ ರೀ. ಅಂದ್ರೆ ಫ್ರೆಶ್ ಕಾಯಿ ತುರಿ.
ಮತ್ತು ಈಗ ಇದನ್ನು ಸಣ್ಣ ಉರಿ ಒಳಗೆ ಒಂದು ಮೂರ್ನಾಲ್ಕು ನಿಮಿಷ ಚಲೋ ತಂಗೆ ಹುರಿಬೇಕು. ಕೈ ಬಿಡಬಾರ್ದು, ಕೈ ಬಿಡ್ಲಾರ್ದ ಚಲೋ ತಂಗೆ ಹುರಿಬೇಕು. ಹಸಿ ಕೊಬ್ಬರಿ ಅಂದ್ರೆ ಫ್ರೆಶ್ ಕಾಯಿ ತುರಿ ಹಾಕಿದ್ರೆ ಉಂಡಿ ಭಾಳ ರುಚಿ ಆಗ್ತಾವು. ಆದ್ರೆ ಇವನ್ನ ಜಾಸ್ತಿ ದಿನ ನಾವು ಇಡಕ್ಕೆ ಬರಂಗಿಲ್ಲ ರೀ, ಒಂದು ವಾರ ಇಟ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಜಲ್ದಿ ಕೆಡ್ತಾವು. ಬೇಕಂದ್ರೆ ನೀವು ತುರಿದಿದ್ದು ಒಣ ಕೊಬ್ಬರಿ ಹಾಕೋಬೋದು. ಒಂದು ಎಂಟತ್ತು ದಿನ ಇವನ್ನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು, ಇವು ಜಲ್ದಿ ಹಾಳಾಗೋದಿಲ್ಲ. ಕೊಬ್ಬರಿ ಹಾಕಿದ್ಮೇಲೆ ಒಂದು ಮೂರ್ನಾಲ್ಕು ನಿಮಿಷ ಚಲೋ ತಿಂಗ್ ಹುರಿದೆ. ಈಗ ನೋಡ್ರಿ ರವಾ ಹೆಂಗಾತು. ಮೊದಲೆಷ್ಟು ಅಂಟಂಟಿತ್ತು, ಅಂಟ್ಕೊಳಕತ್ತಿತ್ತು. ಈಗ ನೋಡ್ರಿ ಎಷ್ಟು ಬಿಡಿ ಬಿಡಿ ಉದುರು ಉದುರು ಆಗೈತಿ, ಮತ್ತು ಕಲರನು ಇನ್ನೊಂದು ಸ್ವಲ್ಪ ಚೇಂಜ್ ಆಗೈತಿ. ಹಿಂಗೆ ತಿಳಿ ಗುಲಾಬಿ ಬಣ್ಣ ಬರಬೇಕು ಮತ್ತು ರವಾ ಬಿಡಿ ಬಿಡಿ ಉದುರುದುರು ಆಗಬೇಕು. ಅಂದ್ರೆ ಅವಾಗ ರವಾ ಚಲೋ ತಂಗೆ ಹುರಿದೈತೆ ಅಂತೇಳಿ ಅರ್ಥ. ಗ್ಯಾಸ್ ಆಫ್ ಮಾಡಿ ಈಗ ಈ ರವಾನ ಒಂದು ಪ್ಲೇಟ್ನಾಗ ತೆಗೆದು ಪೂರ ತಣ್ಣಗಾಗೋತನ ಬಿಡ್ತೀನಿ. ಈ ಕಡೆ ಮತ್ತು ಅದ ಕಡಾಯಿನ ಬಿಸಿ ಮಾಡಕ್ಕಿಟ್ಟು ಒಂದು ಕಪ್ಪಷ್ಟು ಬೆಲ್ಲ ಹಾಕಕತ್ತೀನಿ ರೀ. ಬೆಲ್ಲನ ಪುಡಿ ಮಾಡಿ ತಗೋರಿ, ಇಲ್ಲ ಅಂತಂದ್ರೆ ಹೆರ್ಚು ಮನೇಲಿ ಹೆರ್ಚಿಬಿಟ್ಟು ಅಳತೆ ಮಾಡಿ ತಗೋರಿ. ಇದು ನಮ್ಮ ಉತ್ತರ Karnataka ಸ್ಪೆಷಲ್ ಕರಿ ಬೆಲ್ಲ. ಈಗ ಇದ್ರಾಗ ಒಂದು ಕಾಲು ಕಪ್ಪಷ್ಟು ನೀರು ಹಾಕಿದ್ದಾರೆ. ಮೀಡಿಯಂ ಫ್ಲೇಮ್ನಾಗ ಬೆಲ್ಲ ಎಲ್ಲ ಪೂರ ಕರ್ಗುತನ ಇದನ್ನ ಕೈ ಆಡ್ಸ್ಕೊಂತನ ಇರಬೇಕು. ನಾ ತಗೊಂಡಿದ್ದು ಬೆಲ್ಲ ಐತಲ್ರಿ, ಸ್ವಲ್ಪ ಸಿಹಿ ಕಡಿಮೆ ಐತಿ, ಅದಕ್ಕೆ ನಾನು ಒಂದು ಕಪ್ಪಷ್ಟು ಬೆಲ್ಲನ ಉಪಯೋಗಿಸೀನಿ. ನಿಮ್ಮ ಬೆಲ್ಲ ಏನ್ರಿ ಸಿಹಿ ಜಾಸ್ತಿ ಇತ್ತಪ್ಪ ಅಂತಂದ್ರೆ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕ್ರಿ ಸಾಕು, ನಡಿತೈತಿ. ಆಮೇಲೆ ನೀವು ತಗೊಂಡಿದ್ದು ಬೆಲ್ಲದಾಗ ಏನ್ರಿ ಕಸ ಕಡ್ಡಿ ಇತ್ತಪ್ಪ ಅಂತಂದ್ರೆ ಬೆಲ್ಲ ಎಲ್ಲ ಪೂರ ಕರಗಿಸಿದ ಮೇಲೆ ಅದನ್ನು ಸೋಸ್ಕೊಂಡು ಮತ್ತೆ ವಾಪಸ್ ಇದ್ದ ಕಡಾಯಿ ಒಳಗೆ ಹಾಕ್ರಿ. ನಾ ತಗೊಂಡಿದ್ದ ಬೆಲ್ಲ ಭಾಳ ಚಲೋ ಐತ್ರಿ, ಅದ್ರಾಗೇನು ಕಸ ಕಡ್ಡಿ ಇಲ್ಲ, ಹಾಗಾಗಿ ನಾ ಇದನ್ನು ಸೋಸಕತ್ತಿಲ್ಲ. ನೀವೇನ್ರಿ ಮುಕ್ಕಾಲು ಕಪ್ಪಷ್ಟು ಬೆಲ್ಲ ಹಾಕಿದ್ರಪ್ಪ ಅಂತಂದ್ರೆ ನೀರನ್ನು ಸ್ವಲ್ಪ ಕಡಿಮೆನ ಹಾಕ್ರಿ, ಒಂದು ಕಾಲು ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಹಾಕ್ರಿ. ಬೆಲ್ಲ ಎಲ್ಲ ಪೂರ ಕರಗಿದ ಮೇಲೆ ಹೈ ಫ್ಲೇಮ್ನಾಗ ಇಟ್ಬಿಟ್ಟು ಇದನ್ನು ಒಂದೆರಡರಿಂದ ಮೂರು ನಿಮಿಷ ತನಕ ಚಲೋ ತಂಗೆ ಕುದಿಸ್ರಿ. ಒಂದು ಮೂರು ನಿಮಿಷ ಕುದ್ದ ಮೇಲೆ ಪಾಕನ ಹಿಂಗೆ ಚೆಕ್ ಮಾಡಿ ನೋಡ್ರಿ. ಚಮಚೆಗೆ ಹತ್ತಿದ್ದು ಪಾಕನ ಸ್ವಲ್ಪ ಊದ್ರಿ, ಊದಿ ಬೆರಳಾಗ ಹಿಂಗೆ ತಗೊಂಡು ಚೆಕ್ ಮಾಡ್ರಿ. ಪಾಕ ಅಂಟಂಟು ಜಿಗಿಟ್ ಜಿಗಿಟ್ ಆಗಿರಬೇಕು ಮತ್ತು ಒಂದೆಳೆ ಪಾಕ ಬರಕ್ಕೆ ಶುರು ಆಗಿರ್ಬೇಕು. ಪೂರ ಒಂದೆಳೆ ಪಾಕ ಬಂದಿರಬಾರ್ದು, ಈಗ ಬರಕ್ಕೆ ಶುರು ಆಗಿರಬೇಕು. ಈಗ ಗ್ಯಾಸ್ನ ಸಣ್ಣ ಮಾಡ್ರಿ. ಹುರಿದಿದ್ದ ರವಾ ಮತ್ತು ಡ್ರೈ ಫ್ರೂಟ್ಸ್ ಹಾಕ್ರಿ. ಒಂದು ನಾಲ್ಕೈದು ಏಲಕ್ಕಿನ ಸಿಪ್ಪಿ ತೆಗೆದು ಕುಟ್ಟಿ ಪುಡಿ ಮಾಡಿ ಹಾಕ್ರಿ. ಆಮೇಲೆ ನಾ ಇಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಕತ್ತೀನಿ, ನೀವು ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಬಿಡ್ಬೋದು, ಸ್ಕಿಪ್ ಮಾಡ್ಬೋದು, ಇದು ಆಪ್ಷನಲ್ಲು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿದ್ರೆ ಉಂಡೆ ಚಲೋ ಆಗ್ತಾವು. ಸಣ್ಣ ಉರಿ ಒಳಗೆ ಒಂದು ಮೂರ್ನಾಲ್ಕು ನಿಮಿಷ ತನಕ ಹಿಂಗೆ ಇದನ್ನು ಕೈ ಬಿಡ್ಲಾರ್ದ ತಿರ್ಕೋಂತ ಇರ್ರಿ. ಇದೇನಪ್ಪ ಇಷ್ಟ ಅಳ್ಕ ನೀರು ನೀರಾಗತ್ತಿ, ಉಂಡಿ ಕಟ್ಟಕ್ಕೆ ಆಗತ್ತಿಲ್ಲ ಅಂತೇಳಿ ಹೆದ್ರಾಕ್ ಹೋಗ್ಬ್ಯಾಡ್ರಿ. ಒಂದು ಮೂರ್ನಾಲ್ಕು ನಿಮಿಷ ತನಕ ಸಣ್ಣ ಉರಿ ಒಳಗೆ ಇದನ್ನು ಚಲೋ ತಂಗೆ ಹುರಿದ್ಬಿಟ್ಟು ಗ್ಯಾಸ್ ಆಫ್ ಮಾಡ್ರಿ. ಇದ್ರ ಮೇಲೆ ಮುಚ್ಚಿ ಒಂದು ಹದಿನೈದು ಇಪ್ಪತ್ತು ನಿಮಿಷ ಇದನ್ನು ಹಿಂಗೆ ಬಿಡ್ರಿ. ಅವಾಗವಾಗ ನಡ್ಬರ್ಕ ಮುಚ್ಚಳ ತೆಗೆದ್ಬಿಟ್ಟು ಮಿಕ್ಸ್ ಮಾಡ್ಕೊಂತಿರ್ರಿ. ಮೇಲೆ ಕೆಳಗೆ ಚಲೋ ತಂಗೆ ಮಿಕ್ಸ್ ಮಾಡ್ರಿ. ಇದು ಬರ್ಬರ್ತ ಗಟ್ಟಾಕೋಂತ ಬರ್ತೈತಿ.
ಇಪ್ಪತ್ತು ನಿಮಿಷ ಆದಮೇಲೆ ಈಗ ನೋಡ್ರಿ ಹೆಂಗೆ ಗಟ್ಟಾಗೈತಿ ಮತ್ತು ಇದು ಇನ್ನೂ ಸ್ವಲ್ಪ ಬಿಸಿನ ಐತಿ. ಈಗ ನಾವು ಉಂಡೆ ಕಟ್ಬೋದು. ಉಂಡೆ ಕಟ್ಟು ಹದ ಬಂದೈತಿ. ನಿಮ್ಗೆ ಯಾವ ಸೈಜಿನ ಉಂಡೆ ಬೇಕಪ್ಪ ಅಂತೇಳಿ ನೋಡಿಕೊಂಡು ಅಷ್ಟು ಉಂಡೆ ಮಿಶ್ರಣ ಕೈಯಾಗ ತಗೊಂಡು ಚಲೋ ತಂಗಿ ಒತ್ತಿ ಉಂಡೆ ಕಟ್ರಿ. ಚಲೋ ತಂಗಿ ಒತ್ತಿ ಉಂಡೆ ಕಟ್ಟಿದ ಮೇಲೆ ಉಂಡಿನ ಅಂಗೈಯಾಗ ಆ ಕಡೆ ಕಡೆ ಸ್ವಲ್ಪ ತನ ರೋಲ್ ಮಾಡ್ರಿ. ಅವಾಗ ಉಂಡಿಗೊಂದು ಶೈನಿಂಗ್ ಲುಕ್ ಬರ್ತೈತಿ, ಉಂಡಿ ನೋಡಕ್ಕೆ ಭಾಳ ಚಂದ ಕಾಣಿಸ್ತಾವು. ಕರೆ ಹೇಳ್ಬೇಕಪ್ಪ ಅಂತಂದ್ರೆ ಸಕ್ರೆ ಪಾಕದ ಉಂಡಿಕ್ಕಿಂತ ಈ ಬೆಲ್ಲದ ಪಾಕದ ಉಂಡಿ ಮಾಡೋದೈತಲ್ರಿ ಭಾಳ ಸರಳ, ಯಾರು ಬೇಕಾದವ್ರು ಆರಾಮ್ ಮಾಡ್ಬೋದು. ಇದ್ರ ಪಾಕ ಏನ್ರಿ ಹೆಚ್ಚು ಕಡಿಮೆ ಆತಪ್ಪ ಅಂದ್ರೆ ನಡಿತೈತಿ, ಉಂಡಿ ಕಟ್ಟಕ್ಕೆ ಬರ್ತೈತಿ, ಉಂಡಿ ಆರಾಮ್ಸೆ ಕಟ್ಬೋದು. ಆದ್ರೆ ಈ ಸಕ್ರೆ ಪಾಕದ ಉಂಡಿ ಐತಲ್ರಿ, ಸ್ವಲ್ಪ ಏನ್ರ ಪಾಕ ಹೆಚ್ಚು ಕಡಿಮೆ ಆತಪ್ಪ ಅಂತಂದ್ರೆ ಉಂಡಿ ಕಟ್ಟಕ್ಕೆ ಬರಂಗಿಲ್ಲ. ಉಂಡಿ ಕಟ್ಟಿದ್ರೂ ಉಂಡಿ ಭಾಳ ಬಿರುಸು ಕಲ್ಗತ್ಲೆ ಆಗ್ತಾವು. ಹಿಂಗೆ ಎಲ್ಲ ಉಂಡಿನ ಚಲೋ ತಂಗಿ ಒತ್ತಿ ಕಟ್ರಿ. ನಾವೇನ್ರಿ ಚಲೋ ತಂಗಿ ಒತ್ತಿ ಕಟ್ಟಲಿಲ್ಲಪ್ಪ ಅಂತಂದ್ರೆ ಉಂಡಿ ಆಮೇಲೆ ಜಲ್ದಿ ಸೀಳ್ತಾವು, ಇಲ್ಲ ಅಂತಂದ್ರೆ ಒಡಿತಾವು. ಒಂದು ಕಪ್ಪು ರವಾದಾಗ ಮೀಡಿಯಮ್ ಸೈಜಿಂದು ಹತ್ತು ಉಂಡೆ ಆಗ್ಯಾವ ನೋಡ್ರಿ. ದೇವ್ರಿಗೆ ನೈವೇದ್ಯ ಮಾಡಿ ಬಂದು ನಿಮ್ಗೆ ಒಂದು ಉಂಡೆ ಮುರಿದು ತೋರ್ಸಕತ್ತೀನಿ ನೋಡ್ರಿ, ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ ಉಂಡೆ. ಭಾಳ ಬಿರ್ಸುನೂ ಇಲ್ಲ, ಭಾಳ ಮೆತ್ತಗೂ ಇಲ್ಲ. ಒಂದು ಏರ್ ಟೈಟ್ ಬಾಕ್ಸ್ನಾಗ ಒಂದು ವಾರದ ತನಕ ಸ್ಟೋರ್ ಮಾಡಿಟ್ಕೊಂಡು ನಿಮ್ಗೆ ಬೇಕಾದಾಗ ಉಂಡಿನ ಎಂಜಾಯ್ ಮಾಡ್ಬೋದು.
ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಸ್ವಲ್ಪ ನಿಮ್ಗೆ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡೋದನ್ನ ಮಾತ್ರ ನೆನಪಾರಕ ಹೋಗ್ಬ್ಯಾಡ್ರಿ. Thank you.